Welcome to Simple Recipes Corner. ಇವತ್ತೊಂದು ನಾನು ಕಿಚನ್ ಟೂರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. No recipes, only kitchen tour. ನೋಡಿ, ನಮ್ಮನೆ ಅಡುಗೆ ಮನೆ ಎಂಟ್ರಿ ಈ ರೀತಿ ಇರುತ್ತೆ. ಒಂದು ಜೋಲಾಲಿ ಇದೆ, ಅದ್ರ ನೆಕ್ಸ್ಟ್ ನಾವು ಇದನ್ನು ಜೋಲಾಲಿ ಅಂತಲೇ ಕರೆಯೋದು. ಅದರಿಂದ ಒಳಗೆ ಹೋಗ್ತಾ ಇದ್ದರೆ ಅಡುಗೆ ಮನೆದು ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನಮ್ಮದು ಒಂದು ವಾಶ್ ಬೇಸನ್ ಇದೆ. ಅಲ್ಲಿ ನಮಗೆ ಕುಡಿಯೋ ನೀರು ಬರುತ್ತೆ ಮತ್ತು ಟ್ಯಾಂಕ್ ನೀರು ಬರುತ್ತೆ. ಮತ್ತು ಸ್ವಲ್ಪ ಪಾತ್ರೆಗಳನ್ನ ನಾವು ಇಲ್ಲಿ ತೊಳ್ಕೊತೀವಿ. ಜಾಸ್ತಿ ಆದರೆ ಈಚೆ ನಮಗೆ ತೊಳಿಲಿಕ್ಕೆ ಸ್ಪೇಸ್ ಇದೆ, ಅಲ್ಲಿ ತೊಳ್ಕೊತೀವಿ. ನೆಕ್ಸ್ಟ್ ಅದರಿಂದ ಪಕ್ಕಕ್ಕೆ ಬಂದರೆ ಈ ವಾಶ್ ಬೇಸನ್ ಪಕ್ಕದಲ್ಲಿ ನಮಗೆ ಒಂದು ಕಡಪ ಕಲ್ಲನ್ನ ಹಾಸಿಸ್ಕೊಂಡಿದ್ದೀವಿ. ಏಕೆ ಅಂತಂದರೆ ನಮಗೆ ಅಡುಗೆಗೆ ಕಲ್ಲು ವಿಶಾಲವಾಗಿರಬೇಕು ಅಲ್ಲಿ ಜಾಗ, ಅದಕ್ಕೋಸ್ಕರ ಒಂದು ಸ್ಟವ್ ಇದೆ 3 ಒಲೆದು. ನಮಗೆ ಕಿಟಕಿ ನೇರವಾಗಿ ಸ್ಟವ್ ಇಟ್ಕೊಂಡಿರೋದು ಏನಕ್ಕೆ ಅಂತಂದರೆ ಇದು ಅಗ್ನಿ ಮೂಲೆ, ಜೊತೆಗೆ ನಮಗೆ ಗಾಳಿ ಬೆಳಕು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಈ ಅಡುಗೆ ಮನೆಗೆ. ನಂಗೆ ಅದು ತುಂಬ ಖುಷಿ ಇದೆ. ನೆಕ್ಸ್ಟ್ ಮಾಡ್ತಿರೋದು ನೈಟ್ ಆಗಿರೋದ್ರಿಂದ ನಾನು ಲೈಟ್ ಹಾಕ್ಕೊಂಡು ವಿಡಿಯೋ ಮಾಡ್ತಿದ್ದೀನಿ. ಬೆಳಗ್ಗೆ ಹೊತ್ತಾದರೆ ನೀಡಿರಲ್ಲ, ಸೊ ನನಗೆ ಟೈಮ್ ಇರೋದು ಈ ಟೈಮ್ ಆಗಿರೋದ್ರಿಂದ ನಾನು ಈ ಟೈಮಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಮ್ಮದು ನೆಕ್ಸ್ಟ್ ರೊಟ್ಟಿ ಕಾರ್ನರು, ರೊಟ್ಟಿ, ಚಪಾತಿ, ದೋಸೆ ಮತ್ತು ಲಟ್ಟಣಿಗೆ, ಚಾಪರು, ಚಾಪಿಂಗ್ ಬೋರ್ಡು, ಈ ಎಣ್ಣೆ ಬಾಟ್ಲು ನೋಡಿದ್ದೀರಾ? ಈಗಿನ ಕಾಲದಲ್ಲೂ ಈ ರೀತಿ ಎಣ್ಣೆ ಬಾಟ್ಲು ಯಾರ್ಯಾರು ಇನ್ನೂ ಮೇಂಟೈನ್ ಮಾಡ್ತಿದ್ದೀರಾ ಒಂದು ಕಮೆಂಟ್ ಮಾಡ್ತೀರಾ? ನನಗೆ ಈ ಕ್ಯಾರಿಯರಲ್ಲೇ ಎಣ್ಣೆ ಇಡೋದು ತುಂಬ ಖುಷಿ ಇದೆ. ನೆಕ್ಸ್ಟ್ ನಮಗೆ ಅದ್ರ ಪಕ್ಕದಲ್ಲೇ ನೀರು, ಒಂದು ಅಂಡೆ ನೀರು ಇಟ್ಕೊಂಡಿರ್ತೀವಿ ಇಲ್ಲಿ ಯಾವಾಗಲೂ ಕೂಡ. ಸ್ವಿಚ್ ಬೋರ್ಡ್ ಇಲ್ಲಿ ಇರೋದ್ರಿಂದ ನಾನು ಮಿಕ್ಸಿನ ಇಲ್ಲಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಮ್ಮದು groceries counter friends. Groceries counter ಅಂದರೆ ನನಗೆ ಇಲ್ಲಿಷ್ಟೇ ಸ್ಪೇಸ್ ಇರೋದ್ರಿಂದ ನಾನು ಈ ರೀತಿ ತಟ್ಟೆ ಸ್ಟ್ಯಾಂಡನ್ನು ಅಟ್ಯಾಚ್ ಇರೋದಕ್ಕೇ ಎಲ್ಲ ಗ್ರಾಸರೀಸ್ನು ಕೂಡ ಇಟ್ಕೊಂಡಿದ್ದೀನಿ. ತಟ್ಟೆಗಳು, ಲೋಟಗಳು ಮತ್ತು ಹ್ಯಾಂಗಿಂಗ್ ಆಗಿ ಸ್ಪೂನ್ಸ್ಗಳು, ಸೌಟು ಎಲ್ಲನೂ ಕೂಡ ಇಟ್ಕೊಂಡಿದ್ದೀನಿ. ಜೊತೆಗೆ ನೋಡಿ ಡ್ರೈ ಫ್ರೂಟ್ಸ್ ಸ್ವಲ್ಪ, ನೆಕ್ಸ್ಟ್ ಅದ್ರ ಕೆಳಗಡೆ ಕಾಳುಗಳು, ತುಪ್ಪ, ಒಂದೆರಡು ಟಿಫನ್ ಬಾಕ್ಸು ಬೇಕಾಗುತ್ತೆ ಫ್ರೆಂಡ್ಸ್. ನಾನು ವರ್ಕಿಂಗ್ ಹೋಗಿರೋದ್ರಿಂದ ಎಲ್ಲ ನನಗೆ ಬೇಗ ಬೇಗ ಸಿಗಬೇಕು, ಅದಕ್ಕೆ ಈ ರೀತಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಓಪನ್ ಮಾಡಿರೋ ಕವರ್ಗಳದ್ದು ಪೌಡರ್ಸ್ದು ಅದನ್ನು ಸ್ಪೈಸಸ್ದು ಇಟ್ಕೊಂಡಿದ್ದೀನಿ. ಜೊತೆಗೆ ಒಂಚೂರು ತುಪ್ಪ, ಚಕ್ಕೆ, ಲವಂಗ, ಟೀ ಪೌಡರ್, ಸಕ್ಕರೆ, ಉಪ್ಪು, ಕಲ್ಲುಪ್ಪಾಗಲಿ ಪುಡಿಯುಪ್ಪಾಗಲಿ ನಾನು ಈ ಥರ ಪಿಂಗಾಣಿ ಬಟ್ಲಲ್ಲಿ ಇಟ್ಕೊಳ್ಳೋದು ನಂಗೆ ತುಂಬ ಇಷ್ಟ ಆಗುತ್ತೆ, ಅದಕ್ಕೆ ಈ ರೀತಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಮಗೆ ಯಾವುದು ಬರುತ್ತೆ ಅಂದರೆ ನೆಕ್ಸ್ಟ್ ಫ್ರಿಜ್ ಬರುತ್ತೆ ಪಕ್ಕದಲ್ಲಿ. ನಮಗೆ ಇಲ್ಲಿ ಸ್ವಿಚ್ ಬೋರ್ಡ್ ಇರೋದ್ರಿಂದ ನಾವು ಫ್ರಿಜ್ನ ಇಲ್ಲಿಟ್ಟಿದ್ದೀವಿ. ನಾವು ಬೇಕು ಅಂತಲೇ ಸ್ವಿಚ್ ಬೋರ್ಡು ಇಲ್ಲೇ ಇಡ್ಸ್ಕೊಂಡಿರೋದು. ಸ್ವಲ್ಪ ಹಣ್ಣುಗಳು, ಪ್ಯಾನ್ಗಳು, ಪಕ್ಕದಲ್ಲಿ ಲ್ಯಾಡರ್ ಇದೆ. ಯಾಕೆ ಇಲ್ಲಿಟ್ಟಿದ್ದೀರಿ ಅಂತ ಕೇಳಬೇಡಿ. ನಮಗೆ ಮೇಲ್ಗಡೆ ಯಾವುದಾದ್ರೂ ಪಾತ್ರೆಗಳು ಬೇಕು ಅಂತಂದರೆ ಎಮರ್ಜೆನ್ಸಿಗೆ ತೊಗೊಳ್ಳಿಕ್ಕೆ ನಮ್ಗೆ ಇಲ್ಲೇ ಇಟ್ಕೊಂಡಿದ್ದೀವಿ. ಆ ಸ್ಪೇಸ್ ಏನು ಹೊರಗಡೆ ಕಾಣಲ್ಲ, ಅದಕ್ಕೋಸ್ಕರ ಅಲ್ಲೇ ಇಟ್ಕೊಂಡಿದ್ದೀವಿ. ಎಕ್ಸ್ಟ್ರಾ ಪಾತ್ರೆಗಳು, ಇದು ನೀನು ದಿನ ಉಪಯೋಗಿಸಲ್ಲ, ಇದು ನೆಂಟರು ಬಂದಾಗ ಉಪಯೋಗಿಸೋ ಪಾತ್ರೆಗಳು ಅಥವಾ ಹಬ್ಬ ಬಂದಾಗ ಉಪಯೋಗಿಸೋ ಪಾತ್ರೆಗಳು. ಓಕೆನಾ ಫ್ರೆಂಡ್ಸ್? ನೆಕ್ಸ್ಟು ನಮಗೆ ಈ ನೋಡಿ ಈ ರೀತಿ ಇದೆ ನಮ್ಮ ಕಿಚನ್ ವ್ಯೂ ಗ್ರಾಸರೀಸ್ದು. ಅಲ್ಲಿಂದ ಈ ಕಡೆ ಬಂದರೆ ನೋಡಿ ಕೆಳಗಡೆ ನಾವು ನೀರು ಪಾತ್ರೆ ಮತ್ತು ಮಿಕ್ಸಿ ಎಲ್ಲ ಇಟ್ಕೊಂಡಿದ್ದೀವಲ್ಲ, ಅದ್ರ ಕೆಳಗಡೆ ಇರೋ ಒಂದರಲ್ಲಿ ಕೌಂಟ್ರಲ್ಲಿ ನಾನು ಅಕ್ಕಿ, ಮನೇಲಿ ಮಾಡಿರೋ ಸಾಂಬಾರು ಪೌಡರು, ಚಿಕ್ಕ ಚಿಕ್ಕ ಪಾತ್ರೆಗಳನ್ನ ನಾನು ಈ ರೀತಿ ಬೇಸನಲ್ಲಿ ಹಾಕಿಟ್ಕೊಂಡಿದ್ದೀನಿ. ಎಲ್ಲನೂ ಜೋಡಿಸ್ಕೊಳ್ಳಿಕ್ಕೆ ಸ್ಪೇಸ್ ಸಾಲಲ್ಲ ಫ್ರೆಂಡ್ಸ್, ತುಂಬ್ಕೊಂಬಿಟ್ಟಂಗಾಗುತ್ತೆ. ಅದಕ್ಕೋಸ್ಕರ ಮತ್ತೆ ಬೇಕಾಗಿರೋ ಪಾತ್ರೆಗಳನ್ನ ಆ ರೀತಿ ದಬಾಕಿಟ್ಕೊಂಡಿದ್ದೀನಿ. ನೆಕ್ಸ್ಟು ಎರಡು ಬಿಂದಿಗೆಲಿ ನಾವು ನೀರನ್ನ ಯಾವಾಗಲೂ ತುಂಬಿಟ್ಕೋತೀವಿ. ಹೋಗೋ ಬರೋರು ನೋಡಿದ್ರೆ ತುಂಬ ಒಳ್ಳೇದಂತೆ ನಮ್ಮ ಅತ್ತೆ ಹೇಳ್ತಾರೆ. ಅದಕ್ಕೋಸ್ಕರ ನೋಡಿ ತರಕಾರಿ ಈ ರೀತಿ ಮೊರದಲ್ಲಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗೆಡ್ಡೆನ ಈ ರೀತಿ ನಾನು ಜೋಡಿಸ್ಕೊಂಡಿದ್ದೀನಿ. ಈ ರೀತಿ ನಾವು ಒಂದೊಂದೇ ಸಪ್ರೇಟಾಗಿ ಜೋಡಿಸ್ಕೊಳ್ಳೋದ್ರಿಂದ ಅಡುಗೆ ಮಾಡಬೇಕಾದ್ರೆ ಈಸಿಯಾಗಿ ನಾವು ತೊಗೊಂಡು ಆರಾಮ್ಸೆ ಅಡುಗೆ ಮಾಡ್ಬೋದು ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಈ ರೀತಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡಿ, ಎಲ್ಲ ನಮ್ಮ ನೀರಂಡೆ ಕೆಳಗಡೆ ವ್ಯೂ ಈ ರೀತಿ ಇರುತ್ತೆ. ನನಗೆ ಈ ರೀತಿಯೇ ಸ್ಪೇಸ್ ಇರೋದ್ರಿಂದ, Non Moduler Kitchen ಆಗಿರೋದ್ರಿಂದ ನಾನು ಈ ರೀತಿಯೇ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ವೀಡಿಯೋ ಮಾಡೋ ಜಾಗ ಒಂದು ಕುಟಾಣಿ ಇಟ್ಕೊಂಡಿದ್ದೀನಿ, ಒಂದು ಟವಲ್ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಯಾಕೆ ಇಲ್ಲೇ ಮಾಡೋದು ಅಂದರೆ ನನಗೆ ಒಂದು ಒಲೆ ಸಿಗುತ್ತೆ ಅಲ್ವಾ ಪಕ್ಕದಲ್ಲಿ ಮಾಡಲಿಕ್ಕೆ ಈಸಿಯಾಗಿ, ಅದಕ್ಕೋಸ್ಕರ. ಅದ್ರ ಕೆಳಗಡೆ ನಾನು ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ರಾಗಿ ಹಿಟ್ಟು ಎಲ್ಲನೂ ಕೂಡ ಈ ರೀತಿ ಡಬ್ಬಗಳಲ್ಲಿ ಇಟ್ಕೊಂಡಿದ್ದೀನಿ. ಜೊತೆಗೆ ಎಕ್ಸ್ಟ್ರಾ ಗ್ರಾಸರೀಸು ಕೂಡ ಇಲ್ಲೇ ಇಟ್ಕೊಂಡಿದ್ದೀನಿ. ಸಿಲಿಂಡ್ರು ಮೂಲೆಯಲ್ಲಿದೆ. ಕೆಳಗಡೆ ನಾನು ಒಂದು ಬಟ್ಟೆಲಿ ತೆಂಗಿನಕಾಯಿಗಳು ಇಟ್ಕೋತೀನಿ. ಈಗ ಒಂದೇ ಇದೆ ಅಷ್ಟೇ ಸದ್ಯಕ್ಕೆ. ಮತ್ತು ಕಾಯಿ ತುರಿಯೋ ಮಣೆ, ಮಚ್ಗಳು ಎಲ್ಲನೂ ಕೂಡ ಇಟ್ಕೊಂಡಿದ್ದೀನಿ. ಅಲ್ಲಿ ಬೇರೆ ಏನು ಕಡಪಾಕಲ್ಲಿ ಇಲ್ಲದೆ ಇರೋ ಕಾರಣದಿಂದ ಒಂದು ಟೀಪಾಯ್ ಇಟ್ಕೊಂಡಿದ್ದೀನಿ ನಾನು ಅಲ್ಲಿ ಅಷ್ಟೇ. ಜೋಡಿ ನಮ್ಮ ಸ್ಟವ್ ಕೆಳಗಡೆ ಇರೋ ವೀವ್ ಈ ರೀತಿ ನೋಡಿ, ನಮ್ಮ ಪುಟ್ಟ ಅಡುಗೆ ಅರಮನೆ ಈ ರೀತಿ ಇದೆ. ನಮ್ಮದು Non Moduler Kitchen, ಇಷ್ಟು ಸ್ಪೇಸ್ ಇದೆ, ನಮಗೆ ಇದು ಸಾಕಾಗುತ್ತೆ ಫ್ರೆಂಡ್ಸ್. ನಮ್ಮ ಮನೇಲಿರೋ 4 ಜನಕ್ಕೆ ತುಂಬ ಇದು ಬೆಟರ್ ಆಪ್ಷನ್ನು. ನಮ್ಗೆ ತುಂಬ ಖುಷಿ ಇದೆ ಈ ಅಡುಗೆ ಮನೆಯಲ್ಲಿ. ಹೆಣ್ಮಕ್ಳಿಗೆ ಅಡುಗೆ ಮನೆ ಇದ್ರೇ ತುಂಬ ಚೆನ್ನಾಗಿರಬೇಕು ಅನ್ನೋ ಆಸೆ ತುಂಬ ಇರುತ್ತೆ. ನನಗೂ ಕೂಡ ಎಲ್ಲ ಗ್ರಾಸರೀಸ್ನು ಕೂಡ ಗ್ಲಾಸಲ್ಲೇ ಫಿಲ್ ಮಾಡಬೇಕು ಅಂತ ತುಂಬ ಆಸೆ ಇದೆ. ಬಟ್ ನನಗೆ ಇಲ್ಲಿಂದ ಬಿದ್ದರೆ ಒಡೆದೋಗುತ್ತೆ, ನೀಟಾಗಿ ಇಟ್ಕೊಳ್ಳೋಕ್ಕಾಗಲ್ಲ ಅನ್ನೋ ಒಂದು ಕಾರಣಕ್ಕೆ ನಾನು ಪ್ಲಾಸ್ಟಿಕಲ್ಲಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಈ ಕಡೆ ಬಂದರೆ ನೋಡಿ, ನಮ್ಮ ಇದ್ರ ವಾಶ್ ಬೇಸಿನ್ ಕೆಳಗಡೆ ಒಂದು ಡಸ್ಟ್ಬಿನ್ ಇಟ್ಕೊಂಡಿದ್ದೀನಿ ಕಿಚನ್ ವೇಸ್ಟ್ ಹಾಕ್ಲಿಕ್ಕೆ. ನಮ್ಮ ಕಿಚನ್ ವ್ಯೂ ಈ ರೀತಿ ಕಾಣಿಸುತ್ತೆ ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್? ನೋಡಿ ಎಷ್ಟು ಮುದ್ದಾಗಿದೆ ಅಲ್ವಾ? ನಂಗೆ ತುಂಬ ಖುಷಿ ಇದೆ ನಮ್ಮ ಕಿಚನ್ ಬಗ್ಗೆ. Thank you friends, ನಾನು ವಿಡಿಯೋ ನೋಡಿದ್ದಕ್ಕೆ. ಲೈಕ್, ಸಬ್ಸ್ಕ್ರೈಬ್, ಶೇರ್ ಮರಿಬೇಡಿ ಫ್ರೆಂಡ್ಸ್. Bye bye.